ಸ್ನೇಹಿತರೆ, ನಾನು ನಮ್ಮ ಹಿರಿಯ ಉಪಾಧ್ಯಕ್ಷ ಕೆಂಸಿದ್ದಯ್ಯ ಸರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಾಲು ಸರ್ ಅವರು ಮತ್ತು ಸಮನ್ವಯ ಸಂಗತಿ ಪತ್ರಿಕೆಯ ನರಸಿಂಹಮೂರ್ತಿ ಸರ್ ಎಲ್ಲ ಧಾರವಾಡಕ್ಕೆ ಬಂದಿದ್ವಿ ಅಂತ. ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ, ಅಧ್ಯಕ್ಷರ ಮತ್ತು ಖಜಾಂಚಿಯ ಚುನಾವಣೆ ನಡೀತಾ ಇದೆ. ಇದರಲ್ಲಿ ರಾಜ್ಯಾದ್ಯಂತ ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ನಮಗೊಂದು ಖುಷಿ ಆಗ್ತದೆ. 20 ವರ್ಷದಿಂದ ಬೆಳವಣಿಗೆ ಆಗ್ತಾ ಇರುವಂಥ ಸಮನ್ವಯ ಸಮಿತಿ ಇಡೀ ತಾಲೂಕು, ಜಿಲ್ಲಾ ಮಟ್ಟದಲ್ಲಿದ್ದಾರೆ. ಮತ್ತು ಹೆಚ್ಚು 200ಕ್ಕೂ ಹೆಚ್ಚು ನಮ್ಮ ಪರಿಶಿಷ್ಟ ಪಂಗಡದ ನೌಕರು ಸೇರಿದಂತೆ ಹಲವಾರು ಜನ ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಗೆದ್ದಿದ್ದಾರೆ. ಒಂದು ಆರೋಗ್ಯಕರ ಬೆಳವಣಿಗೆ. ಈ 27ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವಂಥ ಕೃಷ್ಣೇಗೌಡರಿಗೆ ಬೆಂಬಲವನ್ನು ಕೊಡಬೇಕು. ಅದೇ ಥರ ಕೋಶಾಧ್ಯಕ್ಷ ಸ್ಥಾನಕ್ಕೆ ಖಜಾಂಚಿ ಹುದ್ದೆಗೆ ಸ್ಪರ್ಧಿಸಿರುವಂಥ ಶಿವರುದ್ರಯ್ಯ ಸರ್ ಅವರಿಗೆ ಬೆಂಬಲವನ್ನು ಕೊಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೆ. ಮಿತ್ರರೇ, ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಈ ಹಿನ್ನೆಲೆಯಲ್ಲಿ ನೌಕರರಿಗೆ ಸಮಸ್ಯೆಗೆ ಸ್ಪಂದಿಸುವಂಥವ್ರು ಕೃಷ್ಣೇಗೌಡರು ಕೂಡ ಸರಳವಾಗಿದ್ದಾರೆ, ದೂರದೃಷ್ಟಿಯವರಾಗಿದ್ದಾರೆ. ಮಾತು ಕಡಿಮೆ ಆದರೂ ಕೂಡ ಕೆಲಸವನ್ನು ಹೆಚ್ಚು ಮಾಡಬೇಕು ಅನ್ನೋ ಹುಚ್ಚಿದೆ ಅವ್ರಿಗೆ. ಅದೇ ಥರ ಶಿವರುದ್ರಯ್ಯರ ಬಗ್ಗೆ ಹೇಳಂಗೆ ಇಲ್ಲ, ಸ್ವಾಭಿಮಾನಕ್ಕೆ ಇನ್ನೊಂದು ಪ್ರತೀಕದ ಥರ ಇದ್ದಾರೆ. ಸವಿನಯವಾಗಿ ವಿನಂತಿಯನ್ನು ಮಾಡ್ಕೊಳ್ತೀನಿ ಎಲ್ಲ ನೌಕರರಲ್ಲೂ, ದಯಮಾಡಿ ಅಧ್ಯಕ್ಷ ಸ್ಥಾನಕ್ಕೆ ಕೃಷ್ಣೇಗೌಡರನ್ನ ಗೆಲ್ಲಿಸಬೇಕು, ಖಜಾಂಚಿ ಸ್ಥಾನಕ್ಕೆ ಶಿವರುದ್ರಯ್ಯರನ್ನ ಗೆಲ್ಲಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ.